ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನೀವು ಬಯಸುವ ಜೀವನವನ್ನು ರಚಿಸಿ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕನೇ ವಾಕ್ಯ. ಈಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ ನೂರರಷ್ಟು ಬೆಳೆಯನ್ನು ಹೊಂದಿದನು. ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು. ಅವನ ಐಶ್ವರ್ಯವು ದಿನೇ ದಿನೇ ಹೆಚ್ಚಿದ್ದರಿಂದ ಬಹು ಧನವಂತನಾದನು. ಅವನಿಗೆ ದನಕುರಿಗಳ ಸಂಪತ್ತು, ಅನೇಕ ಸೇವಕ ಜನವೂ ಇದ್ದವು. ಇದನ್ನು ನೋಡಿ ಫಿಲಿಷ್ಟಿಯರು ಹೊಟ್ಟೆ ಕಿಚ್ಚುಪಟ್ಟರು. ಆಮೇನ್. ಅಗಾಧವಾಗಿ ಅಪೇಕ್ಷಿಸುವವರು, ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು ಎಂದು ಯೇಸು ಹೇಳಿದ್ದಾರೆ. ಏ ದೇವರು ನಮಗಾಗಿ ಏನನ್ನು ಬಯಸುತ್ತಾನೆ ಎಂಬುದರ ಕುರಿತು ಸತ್ಯವೇದ ಸ್ಪಷ್ಟವಾಗಿದೆ ಎಂದು ನಾವು ಕಂಡುಹಿಡಿದಿದ್ದೇವೆ. ನಾವು ಆತನಿಗೆ ಹತ್ತಿರವಾಗಬೇಕೆಂದು ಆತನು ಬಯಸುತ್ತಾನೆ. ಆತನ ಆಶೀರ್ವಾದವನ್ನು ನಾವು ಅನುಭವಿಸಬೇಕೆಂದು ಆತನು ಬಯಸುತ್ತಾನೆ ಮತ್ತು ಆ ಕೆಲಸದಲ್ಲಿ ಆತನ ಆತ್ಮನ ಶಕ್ತಿಯಿಂದ ನಮ್ಮ ಉದ್ದೇಶವನ್ನು ನಮ್ಮಲ್ಲಿ ಪೂರೈಸಬೇಕೆಂದು ಬಯಸುತ್ತಾನೆ. ಆಮೇನ್. ಹಿಬ್ರುವಿನಲ್ಲಿ ಬಯಕೆ ಎಂದು ಅನುವಾದಿಸಬಹುದು. ಅವುಗಳೆಂದರೆ ತೆಶೂಕ, ಸತ್ಯವೇದದಲ್ಲಿ ಮೂರು ಬಾರಿ ಕಾಣಿಸಿಕೊಳ್ಳುವ ಪದ ಮತ್ತು ಇದನ್ನು ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ಬಯಕೆ ಎಂದು ಅನುವಾದಿಸಲಾಗುತ್ತದೆ. ಇದನ್ನು ಹಿಂದೆ ತಿರುಗುವಿಕೆ ಎಂದು ಅನುವಾದಿಸಲಾಗಿತ್ತು. ಲಾಚೋಕ್ ಬಯಸು ಅಥವಾ ಅಪೇಕ್ಷಿಸುವುದು ಎಂಬರ್ಥದ ಕ್ರಿಯಾಪದ. ಲೆಹಾಚಶೆಕ್ ಬಯಸುವುದು ಅಥವಾ ಅಪೇಕ್ಷಿತವಾಗಿರುವುದು ಎಂದರ್ಥ. ಹಮದ್ ಬಯಸಿದ ಅಥವಾ ಅಪೇಕ್ಷಿತ ಎಂಬ ಅರ್ಥವಿರುವ ಪದ. ಹಿಬ್ರು ಪದ ವಾಕ್ಯದಲ್ಲಿ ಬಯಸು ಎಂಬ ಕ್ರಿಯಾಪದವು ಸಾಮಾನ್ಯವಾಗಿ ಬಯಸುವುದು, ಕೇಳುವುದು, ಬೇಡಿಕೆ ಎಂದರ್ಥ ಮತ್ತು ಇದನ್ನು ಒಳ್ಳೆಯ ಅಥವಾ ಕೆಟ್ಟ ಅರ್ಥದಲ್ಲಿ ಬಳಸಬಹುದು. ಧರ್ಮೋಪದೇಶ ಕಾಂಡ ಏಳು ಇಪ್ಪತ್ತೈದು ಹೋಲಿಸಿ ನೋಡಿ. ಹಾಗಾಗಿ ಹಿಬ್ರುಗೆ ಹೆಚ್ಚು ಅಕ್ಷರಶಃ ಅರ್ಥವನ್ನು ನೀಡುತ್ತದೆ. ದೇವರು ನಮ್ಮ ಜೀವನಕ್ಕಾಗಿ ಒಂದು ಯೋಜನೆಯನ್ನು ಹೊಂದಿದ್ದಾನೆ ಮತ್ತು ದೇವರು ಬಯಸಿದ ಜೀವನವನ್ನು ನಾವು ಬದುಕಬೇಕೆಂದು ಸತ್ಯವೇದ ಕಲಿಸುತ್ತದೆ. ನಮ್ಮ ಉದ್ದೇಶವನ್ನು ಪೂರೈಸುವುದು. ದೇವರು ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿದನು ಮತ್ತು ಆತನನ್ನು ಮಹಿಮೆಪಡಿಸುವುದು ನಮ್ಮ ಉದ್ದೇಶವಾಗಿದೆ. ದೇವರು ನಮಗೆ ನೀಡಿರುವ ಉಡುಗೊರೆಗಳು, ಸಂಪನ್ಮೂಲಗಳು ಮತ್ತು ಸಾಮರ್ಥ್ಯಗಳಿಂದ ಜೀವಿಸುವ ಮೂಲಕ ನಾವು ಇದನ್ನು ಮಾಡಬಹುದು. ದೇವರು ನಮ್ಮನ್ನು ಸೃಷ್ಟಿಸಿದವನಾಗಿರುವುದು. ದೇವರು ನಮ್ಮನ್ನು ನಾವು ಹೇಗಿರಬೇಕೆಂದು ಸೃಷ್ಟಿಸಿದನು ಮತ್ತು ಆತ ನಮ್ಮನ್ನು ಸೃಷ್ಟಿಸಿದ ಕೆಲಸವನ್ನು ನಾವು ಮಾಡಬೇಕು. ನೀತಿವಂತಿಕೆ, ದೈವಭಕ್ತಿ ಮತ್ತು ಪ್ರೀತಿಯನ್ನು ಅನುಸರಿಸುವುದು. ಈ ವಿಷಯಗಳನ್ನು ಅನುಸರಿಸುವ ಮೂಲಕ ಮತ್ತು ನಂಬಿಕೆಯ ಉತ್ತಮ ಹೋರಾಟದ ಮೂಲಕ ನಾವು ದೇವರು ಬಯಸಿದ ಜೀವನವನ್ನು ನಡೆಸಬಹುದು. ದೇವರ ಮೇಲೆ ಅವಲಂಬಿತವಾಗಿರುವುದು. ನಾವು ಸಂಪೂರ್ಣವಾಗಿ ಆತನ ಮೇಲೆ ಅವಲಂಬಿತರಾಗಿ ದೇವರು ಬಯಸಿದ ಜೀವನವನ್ನು ನಡೆಸಬಹುದು. ನಮ್ಮ ಮನಸ್ಸು ಮತ್ತು ಹೃದಯಗಳನ್ನು ವಾಕ್ಯದಿಂದ ತುಂಬಿಸುವುದು. ನಮ್ಮ ಮನಸ್ಸು ಮತ್ತು ಹೃದಯಗಳನ್ನು ವಾಕ್ಯದಿಂದ ತುಂಬುವ ಮೂಲಕ ಮತ್ತು ಅದಕ್ಕೆ ಅಂಟಿಕೊಳ್ಳುವ ಮೂಲಕ ನಾವು ದೇವರು ಬಯಸಿದ ಜೀವನವನ್ನು ಬಳಸ ನಡೆಸಬಹುದು. ದೇವರಿಂದ ವಶಪಡಿಸಿಕೊಳ್ಳುವುದು. ನಾವು ದೇವರಿಂದ ವಶಪಡಿಸಿಕೊಂಡರೆ ನಾವು ಬಯಸಿದ ವಸ್ತುಗಳನ್ನು ಆತ ನಮಗೆ ನೀಡುತ್ತಾನೆ ಎಂದು ಸತ್ಯವೇದ ಹೇಳುತ್ತದೆ. ದೈವಿಕ ವಿಷಯಗಳನ್ನು ಬಯಸುವುದು. ನಾವು ದೈವಿಕ ವಿಷಯಗಳನ್ನು ಒಳಗೊಂಡಂತೆ ವಿಷಯಗಳನ್ನು ಹೊಸ ವಿಷಯಗಳನ್ನು ಬಯಸುತ್ತೇವೆ ಎಂದು ಸತ್ಯವೇದ ಹೇಳುತ್ತದೆ. ಯಾಕೋಬನ ಪ್ರತಿಜ್ಞೆ. ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತೆರಡನೇ ವಾಕ್ಯ. ಯಾಕೋಬನು ಅಲ್ಲಿ, ದೇವರು ನಮ್ಮ ಸಂಗಡ ಇದ್ದು ನಾನು ಹೋಗುವ ಈ ಮಾರ್ಗದಲ್ಲಿ ನನ್ನನ್ನು ಕಾಪಾಡಿ ತಿನ್ನುವುದಕ್ಕೆ ಆಹಾರವನ್ನು ಉಡುವುದಕ್ಕೆ ವಸ್ತ್ರವನ್ನು ಕೊಟ್ಟು ತಿರುಗಿ ನನ್ನನ್ನು ತಂದೆಯ ಮನೆಗೆ ಸುರಕ್ಷಿತವಾಗಿ ಬರಮಾಡಿದರೆ ಯೆಹೋವನೇ ನನ್ನ ದೇವರಾಗಿರುವನು ಮತ್ತು ನಾನು ಕಂಬವಾಗಿ ನಿಲ್ಲಿಸಿರುವ ಈ ಕಲ್ಲು ದೇವರ ಮನೆಯಾಗುವುದು. ಇದಲ್ಲದೆ ನಿನ್ನಿಂದ ನನಗೆ ಬರುವ ಎಲ್ಲಾ ಆಸ್ತಿಯಲ್ಲಿ ಹತ್ತರಲ್ಲೊಂದು ಪಾಲನ್ನು ನಿನಗೆ ಸಮರ್ಪಿಸುವೆನೆಂಬುದಾಗಿ ಮಾತು ಮಾತು ಕೊಡುತ್ತೇನೆ ಎಂದು ಹರಕೆ ಮಾಡಿಕೊಂಡನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.